ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿದ್ದು ಕುಟುಂಬದವರಿಗೆ ಹಾಗೂ ಅಭಿಮಾನಿಗಳಿಗೆ ಸಾಕಷ್ಟು ನೋವು ನೀಡಿದೆ. ಮೊನ್ನೆ ತಾನೇ ನಟ ದರ್ಶನ್ ಅವರಿಗೆ ಜೈಲಿನಲ್ಲಿ ತಲೆ ಕೂದಲು ತೆಗೆದು ಬೋಳು ಮಾಡಿದ್ದಾರೆ. ದರ್ಶನ್ ಅವರು ತಲೆ ಬೋಳಿಸಿಕೊಂಡ ವಿಷಯ ತಿಳಿದು ಮಗ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಅಷ್ಟೇ ಅಲ್ಲದೆ ಅಪ್ಪನಿಗೆ ಇಲ್ಲದ ಕೂದಲು ನನಗೆ ಯಾಕೆ ಎಂದು ತಾನು ಕೂಡ ತಲೆ ಬೋಳಿಸಿಕೊಂಡಿದ್ದಾನೆ. ನಿನಗಿಲ್ಲದ ಕೂದಲು ನನಗ್ಯಾಕಪ್ಪ, ನೀನು ಕೂದಲು ತೆಗೆಸಿದ್ದಾಗ ನಾನು ಕೂದಲು ಬಿಟ್ಕೊಂಡು ಹೇಗೆ ಸ್ಟೈಲ್ ಮಾಡಲಿ ಅಂತ ತಂದೆ ದರ್ಶನ್ಗಾಗಿ ಮಗ ವಿನೀಶ್ ಕೇಶಮುಂಡನ ಮಾಡಿಸಿದ್ದಾನೆ. ನಟ ದರ್ಶನ್ ಜೈಲಿನಲ್ಲಿ ವಿಗ್ ನಿರ್ವಹಣೆ ಮಾಡಲಾಗದೆ ವಿಗ್ ತೆಗೆದು ಕೇಶಮುಂಡನ ಮಾಡಿಸಿದ್ದಾರೆ. ಮೊದಲ ಬಾರಿ ತಂದೆಯನ್ನು ಜೈಲಿನಲ್ಲಿ ಮಗ ನೋಡಿದಾಗ ಭಾವುಕನಾಗಿದ್ದಾನೆ. ಮನೆಗೆ ಬಂದವನೇ ತಾನು ಕೇಶಮುಂಡನ ಮಾಡಿಸಿರೋ ಮಗ ವಿನೀಶ್, ನೀನು ಹೆಡ್ ಶೇವ್ ಮಾಡಿರುವಾಗ ನಾನು ಹೇಗೆ ಕೂದಲು ಬಿಟ್ಕೊಂಡು ಓಡಾಡಲಿ, ನಿನ್ನ ಥರ ನಾನು ಕೂದಲು ತೆಗೆಸಿದ್ದೀನಿ ಅಂತ ದರ್ಶನ್ ಮಗ ವಿನೀಶ್ನಿಂದ ತಂದೆ ಬಳಿ ಭಾವುಕರಾಗಿ ಹೇಳಿಕೊಂಡಿದ್ದಾನೆ. ನಿನಗೆ ಕೂದಲು ಇಲ್ಲದೆ ನೋಡಕ್ಕಾಗುತ್ತಿಲ್ಲ ಅಪ್ಪ, ಅದಕ್ಕೆ ನಾನು ಕೂದಲು ತೆಗೆದಿದ್ದೇನೆ ಎಂಬ ಪ್ರೀತಿಯ ಮಗನ ಮಾತು ಕೇಳಿ ದರ್ಶನ್ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾರಂತೆ. ಈ ವೇಳೆ ಮಗನನ್ನು ತಬ್ಬಿ ಕಣ್ಣೀರು ಹಾಕಿ ನಟ ದರ್ಶನ್ ಭಾವುಕರಾಗಿದ್ದಾರೆ. ತಂದೆಗಾಗಿ ಮಗ ವಿನೀಶ್ ಮಾಡಿದ್ದು ಸರಿನಾ? ನಿಮ್ಮ ಅನಿಸಿಕೆ.